ನಮಸ್ತೆ ಎಲ್ಲರಿಗೂ, welcome to Prema Vlogs and Recipes YouTube channel. ನಾನಿವತ್ತು ಮನೆಯಲ್ಲೇ ತುಂಬ ಸುಲಭವಾಗಿ ಕೋಕೋಪೀಟ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಗಿಡಗಳಿಗೆ ತುಂಬಾ ಒಳ್ಳೆಯದು. ಸಾಮಾನ್ಯವಾಗಿ ಹಳ್ಳಿ ಕಡೆ ಈ ರೀತಿ ತೆಂಗಿನ ಸಿಪ್ಪೆ ಇದ್ದೇ ಇರುತ್ತೆ. ದುಡ್ಡು ಕೊಟ್ಟು ನಾವು ಕೋಕೋಪೀಟ್ ತರೋದ್ರ ಬದಲು ನಾವು ಮನೆಯಲ್ಲೇ ಮಾಡ್ಕೋಬಹುದು. ತೆಂಗಿನ ಸಿಪ್ಪೆ ತಗೊಳ್ಳಿ, ಈ ರೀತಿ ಈಳಿಗೆ ಮಣೆಯಲ್ಲಿ ನಾವು ತೆಂಗಿನ ತುರಿ ತುರಿತೀವಲ್ಲ, ಅದೇ ರೀತಿ ತುರಿದರೆ ಆಯಿತು. ತುಂಬ ಚೆನ್ನಾಗಿ ಕೋಕೋಪೀಟ್ ಬೀಳುತ್ತೆ. ಇದು ಬಹಳ ಬೇಗನೆ ಕೂಡ ಆಗುತ್ತೆ. ನಾವು ಮಿಕ್ಸಿನಲ್ಲೋ ಅಥವಾ ಹಾಗೆ ಜಜ್ಜಿ ಮಾಡೋದ್ರ ಬದಲು ಈ ರೀತಿ ಮಾಡಿದರೆ ತುಂಬ ಸುಲಭ ಹಾಗೂ ಅಷ್ಟೇ ಬೇಗ ಕೂಡ ಆಗುತ್ತೆ. ನೋಡಿ, ಈ ರೀತಿ ನಾರನ್ನು ನಾವು ತೆಗಿತಾ ತೆಗಿತಾ ತುರಿಬೇಕು. ಈ ನಾರು ಕೂಡ ತುಂಬ ಉಪಯೋಗಕ್ಕೆ ಬರುತ್ತೆ. ನೋಡ್ತಾ ಇದ್ದೀರಲ್ವ ಹೇಗೆ ಕೋಕೋಪೀಟ್ ಎಷ್ಟು ಚೆನ್ನಾಗಿ ಬಂತು ಅಂತ. ಈ ನಾರನ್ನು ಏನು ಮಾಡೋದು ಅಂತ ನಾನು ಆಮೇಲೆ ತೋರಿಸ್ತೇನೆ. ನಾವು ಗಿಡಗಳನ್ನು ನೆಡುವಾಗ ಪಾಟಿನ ತಳಭಾಗದಲ್ಲಿ ಈ ರೀತಿ ತೆಂಗಿನ ನಾರು ಹಾಕ್ಕೋಬೇಕು. ಆಗ ನೀರು ಸರಾಗವಾಗಿ ಹೊರ ಹೋಗುತ್ತೆ. ಹಾಗೆ ಗಿಡಗಳ ಬುಡ ಸಹ ಕೊಳೆಯೋದಿಲ್ಲ. ಈ ರೀತಿ ನಾವು ಕೋಕೋಪೀಟ್ನಲ್ಲಿರೋ ನಾರುಗಳನ್ನೆಲ್ಲ ತೆಗೆದುಕೊಂಡು ಕೋಕೋಪೀಟನ್ನು ನೀರಿನಲ್ಲಿ ಹಾಕ್ಕೋಬೇಕು. ಇದನ್ನು ಕೂಡ ನಾವು ಬಳಸ್ಕೋಬೋದು. ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಈಗ ನಾನು ಮಾಡಿಟ್ಕೊಂಡ ಕೋಕೋಪೀಟನ್ನೆಲ್ಲ ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಕೋಕೋಪೀಟಿಗೆ ಚೆನ್ನಾಗಿ ಒದ್ದೆ ಆಗುವ ಹಾಗೆ ನೀರು ಹಾಕ್ಕೋಬೇಕು. ಇದು ಚೆನ್ನಾಗಿ ನೀರನ್ನು ಹೀರಿಕೊಳ್ಳುತ್ತೆ. ಒಂದು ಹತ್ತು ನಿಮಿಷ ಹೀಗೆ ಬಿಡೋಣ. ನೋಡಿ, ಹತ್ತು ನಿಮಿಷ ಆಯಿತು. ಈಗ ನಾವು ಇದನ್ನು ಸ್ವಲ್ಪ ಹಿಂಡಿ ಹಿಂಡಿ ನೀರನ್ನು ತೆಗೆದು ಈ ರೀತಿ ಒಂದು ಶೇಪ್ ಕೊಡೋಣ. ಒಂದು ಪುಟ್ಟ ಬೌಲಿಗೆ ಇದನ್ನು ಹಾಕಿ ಒತ್ತಿ ಒತ್ತಿ ಹಾಕಬೇಕಾಗತ್ತೆ. ಇದನ್ನು ಹೀಗೆ ಕೂಡ ಪುಡಿ ಪುಡಿ ಮಾಡಿ ಕೂಡ ಇಟ್ಕೋಬೋದು, ಅಥವಾ ಈ ರೀತಿ ನಾವು ಶೇಪ್ ಕೂಡ ಕೊಟ್ಕೊಂಡು ಒಣಗಿಸಿ ಇಟ್ಕೊಳ್ಬೋದು. ನೋಡಿ, ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಇದರ ಜೊತೆಗೆ ಸ್ವಲ್ಪ ಸಗಣಿ ಹುಡಿ ಕೂಡ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಈ ರೀತಿ ಮಾಡಿ ನಾವು ಬಿಸಿಲಿಗೆ ಒಣಗಿಸ್ಕೋಬೇಕು. ಒಂದು ಮೂರ್ನಾಲ್ಕು ದಿನ ಒಣಗಿಸಿ ಇಟ್ಟರೆ ಅದು ತುಂಬ ದಿನ ನಾವು ಇಟ್ಕೊಳ್ಬಹುದು.
ನಾವು ಯಾವ ಥರ ಶೇಪ್ ಬೇಕಾದರೂ ಕೊಟ್ಕೊಳ್ಬೋದು. ಇದು ನೋಡಿ, ಸಗಣಿ ಪುಡಿ ಮಿಕ್ಸ್ ಮಾಡಿ ಮಾಡಿದ್ದ ಕೋಕೋಪೀಟು. ನಮಗೆ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಕಪ್ಪು ಕೋಕೋಪೀಟು, ಅದು ಈ ರೀತಿಯೇ ಇರುತ್ತೆ ನೋಡಿ. ನಮಗೆ ಬೇಕಾದಾಗ ಈ ರೀತಿ ಪುಡಿ ಪುಡಿ ಮಾಡ್ಕೊಳ್ಬೋದು. ಸ್ವಲ್ಪ ನೀರು ಹಾಕಿದರೆ ಸಾಕು, ಈ ರೀತಿ ಪುಡಿ ಪುಡಿ ಆಗಿಬಿಡುತ್ತೆ. ಗಿಡ ನೆಡುವಾಗ ನಾವು ಇದನ್ನು ಮಿಕ್ಸ್ ಮಾಡಿ ನೆಟ್ಟರೆ ಮಣ್ಣು ಗಟ್ಟಿಯಾಗಲ್ಲ, ಗಿಡ ಚೆನ್ನಾಗಿ ಬೆಳೆಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಆತ್ಮೀಯರಿಗೂ ವಿಡಿಯೋಗಳನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.